ರೊಕ್ಕನೇ ಇಲ್ಲಲ್ರಿ.
ಮತ್ತು ಈಗ ಅವ್ರು ಆಲ್ರೆಡಿ ಆದೇಶ ಹೊರಡಿಸಿದಾರೆ.
ಈ ಆದೇಶ ಹೊರಡಿಸೋದು ಬೇರೆ, ರೊಕ್ಕ ಬಂದು ಜಮಾ ಆಗೋದು ಬೇರೆ. ನಾನು ಸರ್ಕಾರಕ್ಕೆ ನೇರವಾಗಿ ಕೇಳ್ತೀನಿ, ನೀವು ಇಂಥ ಆಶ್ವಾಸನೆ ಕೊಡಬೇಡ್ರಿ, ನಿಮ್ಮ ಕೈಲಿ ನಿಗುದಿಲ್ಲ ಅದು. ಯಾಕಂದ್ರೆ ನಿಮ್ಮಲ್ಲಿ ದುಡ್ಡಿಲ್ಲ. ನಾನು ಕಾಂಗ್ರೆಸ್ ಕಾರ್ಯಕರ್ತಕ್ಕೆ ಹೇಳಾಕತ್ತೀನಿ, ನನಗೆ ಅಭಿಮಾನದ ಕಾಂಗ್ರೆಸ್ ಬಗ್ಗೆ ಬತ್ತ ಈ ರೀತಿ ಹೇಳಿಕೆಗೆ ನಾವು ವಿರೋಧ ಅದ. ಮೊದಲೇ ನೀವು ನಮ್ಮ ನಾಲ್ಕುನೂರು ರೂಪಾಯಿ ಏ ಕಾರ್ಪಸ್ ಫಂಡ್ ತೊಗೊಂಡೋಗಿರಿ, ಅದನ್ನು ಜಮಾ ಮಾಡಿರಿ. ಬಸವರಾಜ್ ಅವರು ಚೀಫ್ ಇಂಜಿನಿಯರ್ ಇದ್ದರು, ಈಗ ಅಲ್ಲಿ ಮಟ್ಟಿಗೆ ಅದ ಭಾಳ ಒಳ್ಳೆ ಆಫೀಸರ್. ಈಗಿದ್ದರು ಚಲೋ ಅದಾರ, ಎಲ್ಲ ಬಂದವೆಲ್ಲ ಚಲೋನೇ ಇದ್ರು ಅವರು. ಆದ್ರೆ ಏನೈತಿ, ಅವ್ರಿಗೆ ಫ್ರೀ ಹ್ಯಾಂಡ್ಸ್ ಬಿಡಲಿಲ್ಲ ನಾವು. ಈ ಕಡೆ ಸಂತ್ರಸ್ತರು ಕಿರಿಕಿರಿ ಮಾಡಿದರು, ಸರ್ಕಾರ ಕಿರಿಕಿರಿ ಮಾಡಿದ್ರು, ಇಲ್ಲಿದ್ದ ಜನ ಕಿರಿಕಿರಿ ಮಾಡಿದ್ರು. ಹೀಗಾಗಿ ಅವ್ರಿಗೆ ಫ್ರೀ ಹ್ಯಾಂಡ್ಸ್ ಬಿಟ್ಟು ನೀವು ಆ್ಯಸ್ ಪರ್ ರೂಲ್ಸ್ ಮಾಡಿಬಿಟ್ರೆ, ಆ್ಯಸ್ ಪರ್ ಆ್ಯಕ್ಟ್ ಪ್ರಕಾರ ಮಾಡ್ರಿ ಅಂತ ತಿಳ್ಕೊಂಡು ಕೊಟ್ಟಿದ್ರೆ ಅವ್ರು ಸರಳ ಮಾಡ್ತಿದ್ರು. ಈಗ ಆಫೀಸರ್ಸು ಕೊಡಬಾರ್ದಂತ ಅನ್ನೋದು ಮೊದಲು ಸಹಿ ಮಾಡ್ತಾರೆ, ಕೊಡ್ಬೇಕಂತಂತದ್ದು ಕಲ್ಲು ಕುಲಂಕುಷವಾಗಿ ನೋಡ್ತಾರೆ. ಮತ್ತು ಅಲ್ಲಿರುವಂಥ ಸಿಬ್ಬಂದಿಯವರಿಗೆ ಆ್ಯಕ್ಟ್ ರೂಲ್ಸ್ ಗೊತ್ತಿಲ್ಲ. ನಾ ಅವ್ರಿಗೆ ಕೇಳಿದೆ, ನೀವು ಬಿ ಟಿ ಡಿ ಆ್ಯಕ್ಟ್ ಅದ ಗೊತ್ತದ ನಿಮಗೆ? ಗೊತ್ತಿಲ್ಲ ಅಂದರು. ರೂಲ್ಸ್ ಅದ ಗೊತ್ತದ ಏನ್ರಿ? ಹಂಗೆ ಗೊತ್ತಿಲ್ಲ ಅಂದ್ರು. ಅಲಾಟ್ಮೆಂಟ್ ಪಾಲಿಸಿ ಅದ ಗೊತ್ತದ ಏನ್ರಿ? ಗೊತ್ತಿಲ್ಲ ರೀ. ಅಮೆಂಡ್ಮೆಂಟ್ ಆಗ್ಯದ ಎಷ್ಟು ಅದ ಗೊತ್ತದ ಏನ್ರಿ ಅಂದ್ರೆ ಅವ್ರಿಗೇನು ನೋಡೇ ಇಲ್ಲ ಅವರು. ಕೆಲವು ಮಂದಿ ಅದ್ರಾಗ ಸರ್ವೇರ್ ಇದ್ರು ಪಾಪ, ಅವ್ರು ಒಳ್ಳೆ ಜನ ಅದಾರ, ನಾವು ಅವ್ರು ಕೆಟ್ಟ ಅನ್ನೋದಿಲ್ಲ. ಬಟ್ ಅವ್ರು ನೀವು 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 ಹೇಳಿಲ್ಲ, ಈಗ ತರಬೇತಿ ಕೊಡೋಕೆ ಅವಕಾಶಗಳದಾವ, ನೀವು ತರಬೇತಿ ಕೊಡ್ರಿ ಆ ಜನರಿಗೆ. ವಾರ ಹದಿನೈದು ದಿವಸ ತರಬೇತಿ ಕೊಡ್ರಿ. ಆ್ಯಕ್ಟ್ ಏನು ಹೇಳ್ತದ, ರೂಲ್ಸ್ ಏನು ಹೇಳ್ತದ, ಅಲಾಟ್ಮೆಂಟ್ ಪಾಲಿಸಿ ಏನು ಹೇಳ್ತದ, ಬಯಲಾಜಿ ಏನು ಹೇಳ್ತಾವ ನೀವು ತೆಗೀರಿ, ಅವ್ರಿಗೆ ತಿಳಿಸ್ರಿ. ಮತ್ತು ನೀವು ಹೆಂಗೆ ಬರೀತೀರಿ ಅಂತ ಕೇಳಿದ, ಹಿಂದೆ ಹೆಂಗೆ ಬರ್ದಾರ ಹಂಗೆ ಬರೀತೀರಿ ನಾವು ಅಂತ. ಅಲ್ಲೇ ಅವ್ರು ಕೊಡಬಾರ್ದಂತ ಬರ್ದಾರ, ನೀವು ಕೊಡಬಾರ್ದಂತ ಬರ್ತೀರಿ ನೀವು. ಯಾಕೆ ಕೊಡಬಾರ್ದಂತ ಅನ್ನೋದು ಮೊದಲು ಬೇಕು. ಈಗ ಆಫೀಸರ್ಸು ಕೊಡಬಾರ್ದಂತ ಅನ್ನೋದು ಮೊದಲು ಸಹಿ ಮಾಡ್ತಾರೆ, ಕೊಡ್ಬೇಕಂತಂತದ್ದು ಕಲ್ಲು ಕುಲಂಕುಷವಾಗಿ ನೋಡ್ತಾರೆ. ಪಾಸಿಟಿವ್ನೆಸ್ ಕಡಿಮೆ ಅದ, ನೆಗೆಟಿವ್ನೆಸ್ ಹೆಚ್ಚದ.
ಓಕೆ ಓಕೆ ಹಾ ಹೌದು ಹೌದು.
ಅದು ಭಾವನೆಗಳು ಬರಬಾರ್ದು.
ಹಾ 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 ಹಾ
ಪಾಸಿಟಿವ್ನು ಅಷ್ಟೇ ನೋಡ್ರಿ, ನೆಗೆಟಿವ್ನ ಮತ್ತೇನದ ಹೋಗ್ರಿ ಬಿ ಟಿ ಡಿ ಆ್ಯಕ್ಟ್ ಪ್ರಕಾರ ನೋಡ್ರಿ, ಅಲಾಟ್ಮೆಂಟ್ ಪಾಲಿಸಿ ಕೇವಲ ಒಂದು ದಾಖಲೆ, ಹತ್ತು ಅದಾವ, ಹತ್ತು ಹತ್ತರಲ್ಲಿ ಒಂದು ದಾಖಲೆ ನೀವು ಕೊಟ್ಟರೆ ಕೊಡ್ಬೇಕಂತದ.
ಹಾ ನೀವು ಕೊಟ್ಟು ಹಾ.
ಈಗ ನಿಮ್ಮದೊಂದು ಮನೆ ಅದ, ಆ ಮನ್ಯಾಗ ನೀವು ಬಾಡಿಗೆದಾರ ಅದಿರಿ.
ಎಸ್
ನೋಟಿಫಿಕೇಶನ್ ಫೋರ್ ಒನ್ ಆಗೋಕ್ಕಿಂತ ಪೂರ್ವದಲ್ಲಿ ಆ ಮನೆಯಲ್ಲಿ ನೀವು ಐದು ವರ್ಷ ಇರಬೇಕು. ಆ ಮನೆಯಲ್ಲಿ ನೀವು ಐದು ವರ್ಷ ಇದ್ದಿರನ್ನೋದೊಂದು ದಾಖಲೆ ಕೊಡ್ರಿ.
ಓಕೆ.
ಈಗ ಹತ್ತೊಂಬತ್ತು ನೂರ ತೊಂಬತ್ತೊಂದನೇ ಇಸ್ವಿ ಒಳಗೆ ನೋಟಿಫಿಕೇಶನ್ ಆಗತ್ತೆ ಫೋರ್ ಒನ್. ಆದ್ರೆ ಹಿಂದಿಂದು
ಹ್ಮ್ ಹ್ಮ್
ಹಿಂದಿಂದು ಎಂಬತ್ತಾರದ್ದು ಇದ್ರೆ ಸಾಕಲ್ಲ, ಎಂಬತ್ತಾರದ್ದು ಮತದಾರ ಪತ್ರಿಕೆ ಇದ್ರೆ ಸಾಕು ನಿಮಗೆ.
ಹ್ಮ್
ಅದನ್ನು ನೋಡ್ರಿ ಅಂತೀವಿ ನಾವು.
ಇವರು ರೇಷನ್ ಕಾರ್ಡ್ ಕೇಳ್ತಾರೆ, ಲೈಟ್ ಬಿಲ್ ಕೇಳ್ತಾರೆ, ಗ್ಯಾಸ್ ಕನೆಕ್ಷನ್ ಇದೆ. ಇದರಲ್ಲಿ ಒಂದು ಇಷ್ಟು ಐಟಮ್ಸ್ ಏನು ಕೇಳಾಕತ್ತಾರಲ್ರಿ, ಇದರಲ್ಲಿ ಒಂದು, ಇವೆಲ್ಲ ಅಲ್ಲ, ಎಲ್ಲ ಬೇಕಲ್ಲ, ಇದರಲ್ಲಿ ಒಂದು.
ಹಾ ಹಾ ಹ್ಮ್ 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 ಹ್ಮ್
ಇದನ್ನ ಅರ್ಥ ಮಾಡ್ಕೊಳ್ಳೋದಿಲ್ಲ ಅವರು. ಸುಮ್ಮನೆ ನಾವು ಹೇಳಿದ್ರೆ ಕೇಳ್ತಾರೆ. ಮತ್ತು ನಾನು ಜಗತ್ತು ಸುಧಾರ್ಸಕ್ಕೇನು ಹೊಂಟಿಲ್ಲ, ಈಗ ನಿಮ್ದು ಬಂದಿರ್ತದೆ ಕೆಲಸ.
ಎಸ್
ಈ ಸಾಹೇಬ್ರ ಈಗ ಇವರೇ ಹೇಳ್ತಾರೆ ಪ್ಲಾಟ್ ಇಲ್ಲ ಸಾಹೇಬ್ರ, ಏನು ಮಾಡೋದು ಸಾಹೇಬ್ರ, ಹಂಗ್ರಿ ಸಾಹೇಬ್ರ ಹೇಳಿದ್ರು. ಬಸವರಾಜ್ ಅವರು ಚೀಫ್ ಇಂಜಿನಿಯರ್ ಇದ್ದರು, ಈಗ ಅಲ್ಲಿ ಮಟ್ಟಿಗೆ ಅದ ಭಾಳ ಒಳ್ಳೆ ಆಫೀಸರ್. ಈಗಿದ್ದರು ಚಲೋ ಅದಾರ, ಎಲ್ಲ ಬಂದವೆಲ್ಲ ಚಲೋನೇ ಇದ್ರು ಅವರು. ಆದ್ರೆ ಏನೈತಿ, ಅವ್ರಿಗೆ ಫ್ರೀ ಹ್ಯಾಂಡ್ಸ್ ಬಿಡಲಿಲ್ಲ ನಾವು. ಈ ಕಡೆ ಸಂತ್ರಸ್ತರು ಕಿರಿಕಿರಿ ಮಾಡಿದರು, ಸರ್ಕಾರ ಕಿರಿಕಿರಿ ಮಾಡಿದ್ರು, ಇಲ್ಲಿದ್ದ ಜನ ಕಿರಿಕಿರಿ ಮಾಡಿದ್ರು. ಹಿಂಗಾಗಿ ಅವ್ರಿಗೆ ಫ್ರೀ ಹ್ಯಾಂಡ್ಸ್ ಬಿಟ್ಟು ನೀವು ಆ್ಯಸ್ ಪರ್ ರೂಲ್ಸ್ ಮಾಡಿಬಿಟ್ರೆ, ಆ್ಯಸ್ ಪರ್ ಆ್ಯಕ್ಟ್ ಪ್ರಕಾರ ಮಾಡ್ರಿ ಅಂತ ತಿಳ್ಕೊಂಡು ಕೊಟ್ಟಿದ್ರೆ ಅವ್ರು ಸರಳ ಮಾಡ್ತಿದ್ರು. ಮ್ಯಾಲಿನ ಒತ್ತಡ ಅವು ಹಣಕಾಸಿಂದ ಅವಾಗ ಇದ್ದಿದ್ದಿಲ್ಲ, ಈಗ ಭಾಳ ಆಗ್ಯದ. ರೊಕ್ಕನೇ ಇಲ್ಲಲ್ರಿ.
ಮತ್ತು ಈಗ ಅವ್ರು ಆಲ್ರೆಡಿ ಆದೇಶ ಹೊರಡಿಸಿದಾರೆ.
ಈ ಆದೇಶ ಹೊರಡಿಸೋದು ಬೇರೆ, ರೊಕ್ಕ ಬಂದು ಜಮಾ ಆಗೋದು ಬೇರೆ. ನಾನು ಸರ್ಕಾರಕ್ಕೆ ನೇರವಾಗಿ ಕೇಳ್ತೀನಿ, ನೀವು ಇಂಥ ಆಶ್ವಾಸನೆ ಕೊಡಬೇಡ್ರಿ, ನಿಮ್ಮ ಕೈಲಿ ನಿಗುದಿಲ್ಲ ಅದು. ಯಾಕಂದ್ರೆ ನಿಮ್ಮಲ್ಲಿ ದುಡ್ಡಿಲ್ಲ. ನಾನು ಕಾಂಗ್ರೆಸ್ ಕಾರ್ಯಕರ್ತಕ್ಕೆ ಹೇಳಾಕತ್ತೀನಿ, ನನಗೆ ಅಭಿಮಾನದ ಕಾಂಗ್ರೆಸ್ ಬಗ್ಗೆ ಬತ್ತ ಈ ರೀತಿ ಹೇಳಿಕೆಗೆ ನಾವು ವಿರೋಧ ಅದ.
ಹ್ಮ್ ಹ್ಮ್
ಮೊದಲೇ ನೀವು ನಮ್ಮ ನಾಲ್ಕುನೂರು ರೂಪಾಯಿ ಏ ಕಾರ್ಪಸ್ ಫಂಡ್ ತೊಗೊಂಡೋಗಿರಿ, ಅದನ್ನು ಜಮಾ ಮಾಡಿರಿ.
ಓಕೆ.
ಅಂದಾಗ ನಿಮ್ಮಲ್ಲಿ ನಮ್ಮ ಒಂದು ಕಾರ್ಪಸ್ ಫಂಡ್ ಅಂತ ತಿಳ್ಕೊಂಡು ಮೇಂಟೆನೆನ್ಸ್ ಮಾಡ್ರಿ navanagar
ಯಾವ ಯಾವ ದುಡ್ಡು ಸರ್? ಕಾರ್ಪಸ್ ಫಂಡ್. ಹ್ಮ್ ಹ್ಮ್ ಹಾ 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 ಹಾ
ಬಡ್ಡಿ ಒಳಗೆ ಅದು ಕಾರ್ಪಸ್ ಫಂಡು ಯಾವ ಬ್ಯಾಂಕ್ ಹೆಚ್ಚಿಗೆ ನಮ್ಗೆ ಬಡ್ಡಿ ಕೊಡ್ತದ, ನ್ಯಾಷನಲೈಸ್ ಬ್ಯಾಂಕು.
ಹ್ಮ್ ಹ್ಮ್ ಹ್ಮ್
ಆ ಬ್ಯಾಂಕ್ನಲ್ಲಿ, ರಾಷ್ಟ್ರೀಕೃತ ಬ್ಯಾಂಕ್ನಲ್ಲಿ ನೀವು ಆ ದುಡ್ಡು ಇಡ್ರಿ, ಅದರಿಂದ ಬರುವಂಥ ಪ್ರತಿ ತಿಂಗಳ ಇಂಟ್ರೆಸ್ಟ್ ಏನು ಬರ್ತದ, ಅದರಿಂದ ಸ್ವಚ್ಛತೆ, ಕುಡಿಯೋ ನೀರು, ಸ್ಟ್ರೀಟ್ ಲೈಟ್ಸು ಇದನ್ನು ಹಾಕಿ ಕೆಲಸ ನಡೆಸ್ರಿ ಅಂತಂದರು.
ಹ್ಮ್ ಹ್ಮ್ ಎಸ್ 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 ಹಾ
ಆದ್ರೆ ಈ ಪಂಚ ಯೋಜನೆಗಳಿಂದ ಅದನ್ನು ತಗೊಂಡೋಗ್ರಿ.
ಎಸ್ ಹೌದು ಹ್ಮ್ ಹ್ಮ್
ಹೀಗಾಗಿ ಅಲ್ಲಿ ದುಡ್ಡಿಲ್ಲ.
ಹ್ಮ್
ಈಗ ನೀವು ನಾಲ್ಕುನೂರು ರೂಪಾಯಿ ಕೋ ನಾಲ್ಕುನೂರು ಕೋಟಿ ರೂಪಾಯಿ ನಾನು ನಿಂಬಲ್ಲಿ ಅದನ್ನು ಭರಣ ಮಾಡೋಕೆ ನೀವು ತಯಾರಿಲ್ಲ.
ಹ್ಮ್ ಹ್ಮ್ ಹ್ಮ್
ಮತ್ತದು ಮೂಲ ಮೂಲಭೂತ ಸೌಕರ್ಯಗಳನ್ನ ಒದಗಿಸುವಂಥ ದುಡ್ಡದು.
ಎಸ್ ಎಸ್ ಎಸ್
ಮಾ ಈಗೇನು ಹತ್ತು ಸಾವಿರ ರೂಪಾಯಿ ಹತ್ತು ಸಾವಿರ ರೂಪಾಯಿ ಕೊಡ್ತೀನಂತ ಕೊಟ್ರ, ಹಿಂದಕ್ಕೆ ಎಸ್ ಎಂ ಕೃಷ್ಣ ಅವ್ರು ಪ್ಯಾಕೇಜ್ ಮಾಡಿದ್ರು ಕೊಟ್ರ, ಆಗೋದಿಲ್ಲ. ಅಲ್ಲಿ ಕೂತೇನು ಬೆಂಗಳೂರು ಆಟ ಮಾಡಿಸ್ತಾರಲ್ಲ, ತೊಂಬತ್ತೈದು ಪರ್ಸೆಂಟ್ ತೊಂಬತ್ತೊಂಬತ್ತು ಪರ್ಸೆಂಟ್ ಜನ ನಮ್ಮಲ್ಲಿ ಏನೂ ಮಾಡಿಕೊಡಿದ್ರು.
ಹ್ಮ್ ಓಕೆ.
ಹೀಗಾಗಿ ನಮಗೆ ಯಾವ ಮತ್ತು ನಮ್ಮಲ್ಲಿ ನಮ್ಮ ಪಕ್ಷ ಆತು, ನಮ್ಮದು ಅದು ಆತು ಇದು ಆತು ಅಂತ ತಿಳ್ಕೊಂಡು ನಾವು ಕೈಗೊಂಬೆ ಆಗೀವಿ. ನಮ್ಗೆ ಅಧಿಕಾರ ಬರಲಿ ಬಿಡಲಿ, we don't care.
ಹ್ಮ್
ನನಗೆ ಜನ ಬೇಕು, ನಾ ಸತ್ತು ಹೋಗ ಜನ ನನ್ನ ಆಶೀರ್ವಾದ ಮಾಡ್ತಾರೆ, ನಾ ಸತ್ರು ಎಂಥ ಚಲೋ ಇದ್ದಪ್ಪ, ಇಷ್ಟಂದ್ರೆ ಸಾಕಾಗಿತ್ತು ನಮ್ಗೆ. ನಾನು ಆ ಅಧಿಕಾರ ತೊಗೊಂಡು ಹೋಗೋದಿಲ್ಲ.
ಸರಿ ದಂಡೆ ಸಾಹೇಬ್ರೆ, ಇನ್ನೊಂದೇನು ಅಂತಂದ್ರೆ, ಈಗ ಯಾವುದೇ ಹೋರಾಟಗಳಾಗಲಿ ಉತ್ತರ ಕರ್ನಾಟಕದಲ್ಲಿ ಹೋರಾಟಗಳನ್ನ ಮಾಡ್ತಾರೆ. ಹೋರಾಟಗಳು ಈ ಬಹಳ ದಿನಗಳು ನಡೆದ್ರೆ, ಒಂದು ಒಂದು ವಾರದಿಂದ ಹೋರಾಟ ನಡೀತು ಅಂತ ಅನ್ಕೊಳ್ಳಿ, ಅವಾಗ ಅವ್ರನ್ನ ಸಾಂತ್ವನ ಹೇಳಲಿಕ್ಕೆ ಇಲ್ಲಿನ ನಾಯಕರೇ ಆ ಒಂದು ಹೋರಾಟವನ್ನು ಹತ್ತಿಕ್ಲಿಕ್ಕೆ ಬರ್ತಿರಲ್ಲ ಬರ್ತಾರಲ್ಲ ಅಂತ.
ಅದೇ ನಾಗೇಶ್ ಗೋಲ್ಶೆಟ್ಟಿಯವರು ನಮ್ಮ ಪ್ರಧಾನ ಕಾರ್ಯದರ್ಶಿಗಳು ಉತ್ತರ ಕರ್ನಾಟಕ ಹೋರಾಟ ಸಮಿತಿಯವ್ರದ್ದು, ಅವರು ಒಂದು ನಾಲ್ಕು ವರ್ಷದಿಂದ ನಮ್ಮ ವಿಧಾ ಅಧಿವೇಶನ, ಬೆಳಗಾವಿ ಅಧಿವೇಶನ ಸಂದರ್ಭದಲ್ಲಿ ಆಮರಣ ಉಪವಾಸ ಕೂತರು.
ಹ್ಮ್ ಎಸ್ ಹಾ ಹಾ ಹ್ಮ್
ಅವ್ರಿಗೆ ಅರೆಸ್ಟ್ ಮಾಡಕ್ಕೆ ಹೋದ್ರು. ಹಿಂದಗಡೆ ಅವ್ರು ತಪ್ಪಿಸ್ಕೊಂಡು ಹೋದ್ರು, ಮತ್ತೆ ಕೂತ್ರು ಅವ್ರು ಬಂದು. ಆವಾಗ ಎಚ್ ಕೆ ಪಾಟೀಲ್ ಅವರು, ಎಸ್ ಆರ್ ಪಾಟೀಲ್ ಅವರು, ಈ ನಮ್ಮ ಭಾಗದ ಏನು ಮಂತ್ರಿಗಳು, ಒಂದು ಐದಾರು ಜನ ಮಂತ್ರಿಗಳು, ಒಂದು ಐವತ್ತು ಜನ ಪೂಜ್ಯ ಶ್ರೀಗಳು ಅವ್ರಿಗೆ ಎಬ್ಸಾಕಂತ ಬಂದರು.
ಎಸ್ ಹಾ ಹಾ
ನಾನು ಇದ್ದೆ, ನಮ್ಮ ಹುಡುಗ ನಮ್ಮ ನಮ್ಮ ಭಾಳ ಇದು ನಮ್ಮ ಹುಡುಗ. ಅವ್ರು ಹೇಳಿದರು, ನೀವು ಅಶ್ಯೂರೆನ್ಸ್ ನೀವು ಅಶ್ಯೂರೆನ್ಸ್ ಕೇಳಿದ್ರೆ ಕೇಳಿದ್ರು ನಾವು ಮಂತ್ರಿಗಳು ಭಾಳ ಸಲ ಹೇಳ್ಕೊಂತ ಬಂದಿರಿ ನೀವು, ಶ್ರೀಗಳು ಹೇಳಿ ಹೇಳ್ತೀನಿ ನಾನು,
ಹ್ಮ್ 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 ಎಸ್ ಹಾ ಹಾ ಹ್ಮ್ ಹ್ಮ್
ಅವ್ರ ಮಾತಿಗೆ ನಂಬ್ತೇವೆ ನಾವು. ಆ ಜವಾಬ್ದಾರಿ ಅವರ, ನಾಳೆ ನಮ್ಗೆ ಏನಾರು ಮಾಡ್ಕೊಡ್ಲಿಲ್ಲ ಅಂತಂದ್ರೆ ನಾ ಅವ್ರಿಗೆ ಕಟ್ಟಿ ಬಿಡೋರು, ಅವ್ರ ಮಠದ ಮುಂದೆ ಹೋಗಿ ಕುಂದಿರ್ತೀವಿ ನಾವು.
ಹೌದು ಹ್ಮ್ ಹ್ಮ್
ಏ ಶೈ ಶೈ ಇವ್ರ ಬಳಿ ಬರೋದಿಲ್ಲ ನಾವು, ಇವ್ರದ್ದು ಗೊತ್ತಾಗೈತೆ ನಮ್ಗೆ ಅಂದು ಹೇಳ್ದವ.
ಹ್ಮ್ ಓಕೆ
ಒಪ್ಕೊಂಡು ಶ್ರೀಗಳು ಒಪ್ಪಿಸಿದ್ರು, ಮಾಡಿದ್ರ ಶ್ರೀಗಳಿಗೂ ಕೈ ಕೊಟ್ಟರು.
ಹೌದು
ಶ್ರೀಗಳು ಕೈ ಕೊಟ್ಟರು ಮಾಡಿ ಶ್ರೀಗಳಿಗೆ ಗೆದ್ದಾರೆ.
ಹ್ಮ್
ಭಾಳ ಮಠ ಮಠಾಧೀಶರು ಪ್ರತ್ಯೇಕ ರಾಜ್ಯ ಆಗಬೇಕು ಅಂತ ತಿಳ್ಕೊಂಡು ಅನ್ನೋದು ಹೇಳ ಆ ಮಠಾಧೀಶರು ನನ್ನ ಬಲ್ಲಿ ಅದ ಲಿಸ್ಟು, ಯಾರ್ಯಾರು ಯಾವ ಸಂದರ್ಭದಲ್ಲಿ ಏನೇನು ಹೇಳಿಕೆ ಕೊಟ್ಟಾರ ಅಂತ ಅನ್ನೋದು ಅದ.
ಹೌದು. ಮಾತನಾಡಿದ್ದಾರೆ. ಹ್ಮ್ ಹ್ಮ್ ಹ್ಮ್
ಹಾಂ, ಅದನ್ನೆಲ್ಲ ತ ನಾ ಕಟಿಂಗ್ ತಗೋದಾವ ಎಲ್ಲ ಬಂದಾವ ನನ್ನ ಪತ್ರಿಕೆಲ್ಲೂ, ಮೊಬೈಲ್ದೊಳಗೂ ಅದಾವ.
ಹ್ಮ್ ಹ್ಮ್.
ಆನಂತರ ಮಾತಾಡ್ತಾರೆ ಶ್ರೀಗಳು ನಮ್ಮ ಜೊತೆಗೆ, ನೀವು ಏನು ಎಲ್ಲಿದ್ರಿ, ಏನು ಮಾಡಕತ್ತೀರಿ, ಚಾಲೂ ಮಾಡಿರಿ, ನಾವು ನಿಮ್ಮ ಜೋಡಿ ಇದ್ದೀವಿ.
ಹ್ಮ್ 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 ಹ್ಮ್
ದಿಗಂಬ ದಿಗಂಗಾಲೇಶ್ವರ ಮಠಾಧೀಶರು ಅವರಾಗಲಿ, ಆ ನಂತರ ನಮ್ಮ ಪ್ರಭುಸ್ವಾಮಿ ಚರಂತಿ ಮಠ ಅವರಂತೂ ಪ್ರಥಮವಾಗಿ ಚರಂತಿ ಮಠದಲ್ಲಿ ಪತ್ರಿಕಾಗೋಷ್ಠಿ ಮಾಡಿ ಪ್ರತ್ಯೇಕ ರಾಜ್ಯ ಮಾಡಬೇಕಂತ ತಿಳ್ಕೊಂಡು ಘೋಷಣೆ ಮಾಡಿದವರು ಸ್ವಾಮಿಗಳಲ್ಲಿ ಪ್ರಥಮವಾಗಿ.
ಹ್ಮ್ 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 ಎಸ್ ಹ್ಮ್
ಅವ್ರಿಗೆ ನಾವು ಗೌರವಾಧ್ಯಕ್ಷ ಮಾಡಿಬಿಟ್ಟು.
ಹ್ಮ್ ಈಗ ಪ್ರತ್ಯೇಕ ಉತ್ತರ ಕರ್ನಾಟಕ ಹೋರಾಟದ ಗೌರವಾಧ್ಯಕ್ಷರಿದ್ದಾರೆ.
ಗೌರವಾಧ್ಯಕ್ಷ ಗೌರವಾಧ್ಯಕ್ಷರು ಬಾಸ್ ಅವರು ಅವ್ರು ಅವ್ರದ್ದು ಯಶ ಅದ ಅವ್ರ ಕೈಯಾಗ.
ಹೆಂಗೆ ಸರ್?
ಬಾಗಲಕೋಟೆ ಜಿಲ್ಲೆ ಆಗಾಕತ್ತಿದ್ದಿಲ್ಲ.
ಹಾ ಹಾ
ಇದು ಮೂವತ್ತು ವರ್ಷದ ನಿರಂತರ ಹೋರಾಟ.
ಹ್ಮ್
ಪಿ ಎಂ ನಾಡಗೌಡರು, ಎಚ್ ಕೆ ಪಾಟೀಲ್ರು ಹೋರಾಟ ಮಾ ಅವಾಗ ಎರಡೇ ಜಿಲ್ಲೆದ ಡಿಮಾಂಡ್ ಇತ್ತು ಅವಾಗ, ಒಂದು ಬಾಗಲಕೋಟೆ, ಒಂದು ಗದಗ.
ಹ್ಮ್ ಹ್ಮ್ ಗದಗ. ಹ್ಮ್ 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 ಹ್ಮ್
ಏನ್ರಿ ಅವಾಗ ಆವಾಗ ಆಗಲಿಲ್ಲ. ನಂತರ ಜೆ ಎಚ್ ಪಾಟೀಲ್ ಅವಾಗ ನಾವೇನು ಮಾಡಿದ್ವಿ, ಹೋರಾಟ ಮಾಡಿ ಮಾಡಿ ಬೇಸತ್ತು ಒಂದು ದಿವ್ಸ ಹಿಂಗೆ ಕೂತಾಗ ಅಜ್ಜಾರ್ ಬಲ್ಲಿ ಹೋಗು ನಡ್ರಿ, ಅವರು ಅವ್ರು ಇದು ಮಾಡಿದ್ರೆ ಹಾಕದ ಅಂತ ತಿಳ್ಕೊಂಡು ನಾನು ಪ್ರಪೋಸ್ ಮಾಡಿ ಅವ್ರ ಮೇಲೆ ನಾ ಮೊದಲ ಸದಾ ಅವ್ರ ಬಗ್ಗೆ ನಿಮ್ಗೆ ಗೌರವ ಹೇಳಿದ ಕೂಡ ನಾ ನಡಿಯಪ್ಪ ದಂಡ ಒಂದು ಹೇಳಕತ್ತೇನೆ ಹೋಗೋಣಂತೆ ಮಲ್ಲಣ್ಣ ನಾಡ್ಗಳು ನಾವು ಬ್ರದರ್ಸ್ ಹೇಳ್ದ ನಡಿ ದಂಡೆ ಹೋಗೋಣ ನಡಿ ಅಂತಂದು ಹದಿನೈದು ಇಪ್ಪತ್ತು ಮಂದಿ ಇದ್ದೀವಿ ನಾವು ಹೋದ್ವಿ.
ಹ್ಮ್. ಹ್ಮ್. ಹ್ಮ್ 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 ಹ್ಮ್
ಅಜಾರ ಮತ್ತು ಹಿಂಗದ ಜಿಲ್ಲೆದು ಮಾಡ್ಬೇಕಾಗೈತಿ ಮಾಡ್ದೋಗಿದ್ರು. ಇಲ್ಲ ಮಾಡೋಣ, ಹೋರಾಟ ಮಾಡೋಣ, ಇಲ್ಲ ನೀವು ನೇತೃತ್ವನೂ ವಹಿಸ್ಬೇಕು, ಆಶೀರ್ವಾದನೂ ಮಾಡಬೇಕು ಅಂತ.
ಹ್ಮ್
ನಂದು ಸ್ವಲ್ಪ ನಾ ಅವ್ರ ಮೇಲೆ ಇದು ಭಾಳ ಒಪ್ಕೊಂಡವರು ಚಾಲೂ ಮಾಡಿದ್ವಿ. ಇದು, ನಂತರ ಜೆ ಎಚ್ ಪಾಟೀಲ್ ಮುಖ್ಯಮಂತ್ರಿ ಕೆಲವೇ ದಿನಗಳಲ್ಲಿ ಮುಖ್ಯಮಂತ್ರಿ ಆದಾಗ ಘೋಷಣೆ ಆಗ್ಬಿಟ್ರು ಜಿಲ್ಲೆಗಳು ಒಂದಲ್ಲ ಹದಿಮೂರು ಜಿಲ್ಲೆಗಳದು.
ಹ್ಮ್ ಹ್ಮ್ ಹಾ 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 ಹ್ಮ್ ಹದಿಮೂರು ಜಿಲ್ಲೆಗಳು.
ಹಾಂ.
ಓಕೆ ಹ್ಮ್.
ಬಾಗಲಕೋಟ್, ಗದಗ, ಹಾವೇರಿ, ಉಡುಪಿ, ಚಾಮರಾಜನಗರ್ ಏನ್ರಿ ಇಂಥ ಭಾಳಷ್ಟು ಜಿಲ್ಲೆಗಳು ಅದು ಹದಿಮೂರು ಜಿಲ್ಲೆಗಳು ಆ ಸಂದರ್ಭದಲ್ಲಿ ಅದು.
ಹ್ಮ್ ಹ್ಮ್. ಜಿಲ್ಲೆಗಳಾಗಿದ್ದಾವೆ. ಹ್ಮ್
ಈಗ ಇನ್ನೂ ಎರಡು ಜಿಲ್ಲೆಗಳು ಆಗೋದಾವು.
ಹ್ಮ್
ಬೆಳಗಾವಿ ಜಿಲ್ಲೆ ಹೊಡಿತಾರೆ ಈಗ.
ಹ್ಮ್ ಹೌದು.
ಬೆಳಗಾವಿ ಜಿಲ್ಲೆ ಹೊಡೆದು ಚಿಕ್ಕೋಡಿ ಅಥವಾ ಗೋಕಾಕ್ ಮಾಡ್ತಾರೆ.
ಚಿಕ್ಕೋಡಿ. ಹಾ ಹಾ
ಮತ್ತು ಅದ್ರ ಬೈಲಹೊಂಗಲ ಅಥಣಿನೂ ಕೇಳಾಕತ್ತಾರ.
ಹ್ಮ್ ಹ್ಮ್
ಕನಿಷ್ಠ ಎರಡಾರ ಮಾಡಿ ಕೊಟ್ಟರೆ ಅನುಕೂಲ ಆಗತ್ತೆ ಸದ್ಯದ ಮಟ್ಟಿಗೆ ಅಂತೇಳಿ.
ಎಸ್ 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 ಎಸ್
ಅದೇ ಇಂಡಿನೂ ಜಿಲ್ಲೆ ಮಾಡ್ಬೇಕಂತ ತಿಳ್ಕೊಂಡು ಅವರು ಗೌಡ್ರು, ಅದನ್ನು ಬಸಂತ ಗೌಡ್ರು, ಅವರು ಬಸಂತ ಗೌಡ್ರು, ಬಸವನ ಗೌಡ್ರು ಬೇರೆ, ಇವ್ರು ಬಿಜಾಪುರ
ಬಸವನಗೌಡ. ಹ್ಮ್ ಬಸವಂತಗೌಡ. ಹ್ಮ್ ಹ್ಮ್ ಓ, ಬಸವಂತಗೌಡರು, ರೈಟ್ ರೈಟ್ ರೈಟ್, ಹೌದು.
ಬಸವಂತ ಬಸವಂತರಾಯ ಗೌಡ್ರು ಎಮ್ ಎಲ್ ಎ ಅದ ಇಂಡಿದು, ಅವರು ಪ್ರಯತ್ನ ಮಾಡಾಕತ್ತಾರ.
ಹ್ಮ್ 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 ಓಕೆ.
ಹಾಕ ಆಗ್ತಾವೆ ಬಹುಶಃ. ಹಣಕಾಸು ಒಂದು ಜಿಲ್ಲೆ ಮಾಡಿದರೆ ಜಿಲ್ಲಾಧಿಕಾರಿಗೆ ಎಸ್ ಪಿ ಅದ್ರ ಪ್ರಕಾರ ಸ್ಟಾಫು.
ಹ್ಮ್ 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 ಹೌದು.
ನಾ ಏನಂದೆ, ನೀವು ಭಾಳ ತಲೆ ಕೊಡಿ, ಒಂದು ಎಸ್ ಪಿ ಒಂದು ಡಿ ಸಿ ಅಷ್ಟೇ ಕೊಡ್ರಿ, ಸ್ಟಾಫ್ ಇದ್ರೆ ಅರ್ಧ ಆ ಕಡೆ ಕೊಟ್ಬಿಡ್ರಿ.
ಹ್ಮ್ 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 ಎಸ್ ಹಾ
ಯಾರು ನೀವು ಬಿಜಾಪುರದೋಗಿ ಇದ್ದಾಗ ನಾವು ಅದನ್ನು ಹೇಳಿದ್ವಿ, ಬಿಜಾಪುರದಾಗ ಸ್ಟಾಫ್ ಇಲ್ರಿ, ಹೆಂಗೆ ಮಾಡ್ತೀವಿ ಬಾಗಲಕೋಟೆ ಸ್ಟಾಫ್ ನೋಡ್ರಿ, ಬಾಗಲಕೋಟೆಗೆ ಎ ಸಿ ಆಫೀಸ್ ಅದ.
ಹ್ಮ್ ಹ್ಮ್ ಹ್ಮ್
ಬಿಜಾಪುರದಾಗಿದ್ದಂಥ ಬಾಗಲಕೋಟೆಗೆ ಜಿಲ್ಲೆಗೆ ಬರುವಂಥ ಯಾರು ಡೈಲಿ ರೈಲ್ವೆದಾಗ ಅಪ್ ಆ್ಯಂಡ್ ಡೌನ್ ಮಾಡ್ತಾರ ಅವ್ರಿಗೆ ಬಾಗಲಕೋಟೆ ಕೊಟ್ಬಿಡ್ರಿ.
ಹ್ಮ್ ಮುಗಿದೋಯ್ತಲ್ಲ.
ಮೂಲತಃ ಅವ್ರು ಬಾಗಲಕೋಟೆಯವ್ರು ಇರ್ತಾರೆ, ಅವರು ಪೀಸ್ಫುಲ್ಲಿ ಮೆಂಟಲಿ ಅವರು ಕೆಲಸ ಮಾಡ್ತಾರೆ ಜಿಲ್ಲೆಯೊಳಗಿದ್ರೆ.
ಹ್ಮ್ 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 ಹೌದು.
ನೀವು ಬಾಗಲಕೋಟೆ ಹೋಗಿ ಬೆಂಗಳೂರಿಗೆ ಇಟ್ರೆ ಅಂತಂದ್ರೆ ಅವತ್ತು ತನ್ನ ಪರಿವಾರ ಬಗ್ಗೆನೇ ಚಿಂತೆ ಮಾಡ್ತಾನೆ, ಕೆಲಸದ ಬಗ್ಗೆ ಚಿಂತೆನೇ ಮಾಡೋದಿಲ್ಲ.
ಹ್ಮ್ ಹ್ಮ್ ಹೌದು. ಹ್ಮ್ ಹ್ಮ್.